Hey guys, welcome back to new vlog. Actually ಇವಾಗ ಹಿಂಗೆ ಕಾಲೇಜಿಗೆ ಹಿಂಗೆ ರೆಡಿ ಆಗಿದೆ. ಸೊ ಏನಕ್ಕೆ ಅಂದರೆ ಸ್ವಲ್ಪ ಪ್ರೆಸೆಂಟೇಷನ್ ಇತ್ತು, ಎಕ್ಸಾಮ್ ಇತ್ತು. ಬಿಡಮ್ಮ, ಸಾಕು ತೋರ್ಸಿದ್ ಇಷ್ಟೇ, ಹಿಂಗೆ ಇಟ್ಕೊಳ್ಳಮ್ಮ. ನಮ್ಮಮ್ಮ ಫುಲ್ ಟಾಪ್ ಟು ಬಾಟಮ್ ತೋರಿಸ್ತಾನೆ ಅವ್ರೆ. ಅದೇ ಈಗ ಕಾಲೇಜಿಗೆ ಹೋಗ್ಬಿಟ್ಟು ಬಂದೆ ಗೈಸ್. ಆ್ಯಕ್ಚುಲಿ ಇವಾಗ ಮನೆಗೆ ಬಂದ್ಬಿಟ್ಟು ಈಗ ಡ್ರೆಸ್ ಚೇಂಜ್ ಮಾಡೋಣ ಅಂದ್ಕೊಂಡೆ ಗೈಸ್. ಏನಂದರೆ ಈ ಮಳೆ ಇಷ್ಟು ದಿನ ಬಂದಿರಲಿಲ್ಲ, ಅಂದರೆ ಒಂದು 3-4 ದಿನ ಬಿಸಿಲಿತ್ತು. ಬಟ್ ಇವಾಗ ನೋಡಿ ಹಿಂಗೆಲ್ಲ ರೆಡಿ ಆಗ್ಬಿಟ್ಟು ಹೋಗಿದ್ದೆ ಕಾಲೇಜ್ಗೆ. ಮತ್ತೆ ಮನೆ ಕಡೆಗೆ ಬರ್ಬೇಕಾದ್ರೆ ತಗೊಳಪ್ಪ ಅವಾಗ ಮಳೆ ಶುರು ಆಗ್ಬಿಡ್ತು ಸದ್ಯ. ಬಟ್ ನಾನೇನು ನೆನೀಲಿಲ್ಲ, ಸ್ವಲ್ಪ ತಲೆ ಕಾಲೇಜಲ್ಲೇ ನಿಂತಿದ್ದೆ. ಆಮೇಲೆ ಮಳೆ ನಿಂತಾದ್ಮೇಲೆ ಕಡಿಮೆ ಆದ್ಮೇಲೆ ಆಮೇಲೆ ಮನೆಗೆ ಬಂದೆ. ನೋಡಿ ಇವಾಗ ಸ್ವಲ್ಪ ಮೋಡ ಬೇರೆ ಆಗೈತೆ. ನಂದು ಈ ಫಾರ್ಮಲ್ ಶೂಸ್ ಹಾಕೊಂಡು ಎಷ್ಟು ದಿನ ಆಗಿತ್ತು ಅಂದರೆ, ನನ್ನ ಕಾಲೇಜ್ ನನ್ನ PUC ಟೈಮಲ್ಲೇ ಲಾಸ್ಟ್ ಗುರು. PUC ಟೈಮಲ್ಲಿ ಎನಿ ಟೈಮ್ ನಾನು ಹಿಂಗೆ ಫಾರ್ಮಲ್ಸ್ ಹಾಕೊಂಡೆ ಹೋಗ್ತಿದ್ದೆ. ಏನಕ್ಕೆ ಅಂದರೆ ಅವಾಗ ಯೂನಿಫಾರ್ಮು ಹಂಗೆ ಇತ್ತು, ಒಳ್ಳೆ ಫಾರ್ಮಲ್ಸ್ ಹಂಗೆ ಸಖತ್ತಾಗಿತ್ತು ಮಾತ್ರ ಆಗ ಯೂನಿಫಾರ್ಮು. ಮತ್ತು ಇನ್ನೊಂದು ದಿನ ಏನಂದರೆ, ಒಂದಿನ ನಮ್ಮ ಕಾಲೇಜ್ ಕಡೆಗೆ ಹೋಗ್ಬಿಟ್ಟು ಬರಬೇಕು, ನಮ್ಮ PUC ಕಾಲೇಜ್ಗೆ. ನಮ್ಮ ಪ್ರಿನ್ಸಿಪಲ್ ಸರ್ನ ಎಲ್ಲ ಮಾತಾಡ್ಸ್ಕೊಂಡು ಬರಬೇಕು. ಸುಮಾರು ದಿನ ಬೇರೆ ಆಗೈತೆ ಗೈಸ್. ನಮ್ಮಮ್ಮ ಫುಲ್ಲು ಮನೆಯೆಲ್ಲ ಫುಲ್ಲು ಕ್ಲೀನ್ ಮಾಡ್ತಾರೆ ಗೈಸ್. ಅಮ್ಮ ಅಮ್ಮ ಅಲ್ಲೇ ಅಲ್ಲೇ ಅಲ್ಲಿಂದ ಸ್ವಲ್ಪ ಮುಂದೆ ಹೊಡಿ ಅಮ್ಮ, ಅಲ್ಲಿ ಮುಂದೆ. ಹಾಂ ಅಲ್ಲಿ ಹಂಗೆ ಹೊಡಿಬೇಕು ಹಂಗೆ. ಅಲ್ಲಿ ಅಲ್ಲಿ ಆ ಕಡೆ ಪಿಲ್ಲರ್ಗೆ ಹೋಗಿ ಆ ಕಡೆ ಸ್ವಲ್ಪ. ಹಾಂ ಹಾಂ ಹಂಗೆ.
ಸಾಕಾ?
ಹಾಂ ಈಗ ಹೊಡಿ ಈಗ.
ನಾಚಿಕೆ ಆಗ್ಬೇಕು ನಿನ್ ಜನ್ಮಕ್ಕೆ.
ಏ ಅದೆಲ್ಲ ನಾಚಿಕೆ ಬೇಡ, ಈಗ ಫಸ್ಟ್ ಹೊಡಿಯಮ್ಮ. ಈಗ
ನನಗಲ್ಲ, ನಿನಗೆ.
ಕೆಲಸ ಮಾಡ್ಬೇಕಾದ್ರೆ ಮಾತಾಡಬಾರ್ದು. ಹ್ಞೂ
ಮರ್ಯಾದಿಲ್ದವನೆ.
ಹುಷಾರ್, ಗಾಡಿ ಮೇಲೆ ಬೀಳ್ಸಿದ್ಯಾ ಧೂಳು ಅಮ್ಮ. ಅಯ್ಯ! ಕೃಷ್ಣ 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 ಕೃಷ್ಣ.
ನಿನ್ ಮಗ ಇದ್ದಿದ್ರೆ ಎಷ್ಟು ಕೆಲಸ ಮಾಡ್ಕೊಡೋದು.
ಇದು ಕೊಬ್ಬರಿ ಮಿಠಾಯಿ ಜೊತೆಗೊಂದು ರಾಗಿ ಬಿಸ್ಕೆಟ್.
ನಿನ್ ಪ್ಲೇಟಿಗೆ ಹಾಕೊಂಡು ತಿನ್ನು, ತಿನ್ನೋದ.
ಕೊಡಮ್ಮ, ಏನಾಗಲ್ಲ.
ನೀನ್ ಚೆಲ್ಲ ಆಡ್ಬೇಡ ಕಣ್ಚಿರಾನ.
ಏನು
ಈಗಷ್ಟೇ ನಂಗೆ ಕಸ ಗುಡ್ಸ್ಕೊಂಡ್ ಬಂದಿದ್ದೀನಿ, ಇರುವೆ ಎಲ್ಲ ಹತ್ತುತ್ತೆ ಇಲ್ಲಿ.
ಸರಿ ಕೊಡು, ಚಲ್ಲಲ್ಲ, ಒಂದೇ ಉಸ್ರಿಗೆ ತಿಂತೀನಿ.
ಒಂದೇ ಉಸ್ರಿಗೆ ತಿನ್ನೋದಲ್ವಾ, ಒಂದೇ ಉಸ್ರಿಗೆ
ನೋಡು, ತಿನ್ನ ಏಜಲ್ಲಿ ತಿನ್ಬಿಡ್ಬೇಕು ಗೈಸ್. ಏನಂತೀರ ಗೈಸ್? ನೋಡಿ ಇವಾಗ ಎಕ್ಸಾಂಪಲ್ ನಮ್ಮ ಅಪ್ಪನೇ, ಇವಾಗ ಅವರಿಗೆ ಜಾಸ್ತಿ ತಿನ್ನಕ್ಕೆ ಆಗಲ್ಲ ಚಿಕನ್ ಪೀಸು ಅದೆಲ್ಲ.
ತಿನ್ನಕ್ಕಾಗಲ್ಲ, ತಿಂದ್ರೆ ಜೀರ್ಣ ಆಗಲ್ಲ ಅಂತ ತಿನ್ನಲ್ಲ ಅಷ್ಟೆ.
ಅದೇ ಅದೇ ಅದು ಏಜು, ಒಂದು ಏಜ್ ಆಗ್ತಿದ್ದಂಗೆ ಕಂಟ್ರೋಲು. ಅದೇ ನಮ್ಮ ಈ ಯಂಗ್ ಏಜಲ್ಲಿ ಹಂಗಿರ್ಬೇಕು ಹಂಗೆ.
ದನ ತಿನ್ನಂಗೆ ತಿಂದ್ಬಿಡ್ತೀನಿ, ದನ ತಿನ್ನಂಗೆ ತಿಂದ್ಬಿಡೋದು.
ಸುಮ್ಮನೆ ಡಯಟ್ ಪಯಟ್ ಅವೇನು ಮಾಡಬಾರ್ದು. ಹಂಗೆ ತಿಂತಾರ, ಜೊತೆಗೆ ಹಂಗೆ ಎಕ್ಸಸೈಸು ಎಲ್ಲ ಮಾಡಬೇಕು.
ದನ ಆದಂಗೆ ಆಗೋದು ತಿಂದ್ಬಿಟ್ಟು, ನಡೆಯೋಕ್ಕಾಗಲ್ಲ, ಕೂರಕ್ಕಾಗಲ್ಲ ಆಮೇಲೆ.
ಅದಕ್ಕೆ ಹೇಳ್ತಿರೋದು, ಅದಕ್ಕೆ ಹೇಳ್ತಿರೋದು ಎಕ್ಸಸೈಸ್ ತಗ ನೀನು.
ನಂಗೆ ಬೇಡ, ನೀನು ತಿನ್ನ ತಿನ್ನಪ್ಪ ನೀನು.
ನಾವಮ್ಮ ತಿನ್ನಲ್ಲ, ಅದಕ್ಕೆ ನಾನು ಹಿಂಗೆ ಕೊಡೋದು. ಇದೇನಮ್ಮ ನೋಡ್ತಿದ್ಯಾ?
ಏನು ಮಾಡೋಣ,
ಹಾಕು ಚಕ್ರಂ ಜನ್ಯ ವ್ಲಾಗ್ಸ.
ನೋಡಿದ್ನಲ್ಲ ಬೆಳಗ್ಗೆ.
ಫೋಕ್ಸ್ ಎಲ್ಲ ನೀಟಾಗಿದ್ದಾವೆ.
ಅಣ್ಣ, ಆಯ್ತಾ ಊಟ?
ಇನ್ನಿಲ್ಲ, ನಿಮ್ದು?
ಹ್ಞೂ, ಇಲ್ಲ, ಮಾಡ್ಬೇಕು ನಾನು.
ಔಟ್ ಆಯ್ತಾ? ಸ್ವಲ್ಪ ಐತೆ. ಇಲ್ಲ, ಲೂನಾದಾಗ 90% ಬರೋದು ಕಷ್ಟ. ಆದರೆ ಬಂದೈತೆ, ಅಷ್ಟೊಂದೇನಿಲ್ಲ ಔಟು. ಒಂದು ಸೆಟ್ ಟೈಟ್ ಮಾಡಿದ್ದೀನಿ.
ಹಾಂ ಹಾಂ.
ಇದು ಎಷ್ಟಾಗುತ್ತೆ ಅಷ್ಟು ಟೈಟ್ ಮಾಡಿದ್ದೀನಿ.
ಹಾಂ ಹಾಂ.
ಮುಂಚೆ ಫುಲ್ ಇತ್ತು,
ಜಾಸ್ತಿ ಇತ್ತು ಮೊದಲು.
ಈಗಿಷ್ಟ. ಬರೀ ಸ್ಪ್ರಿಂಗಲ್ಲಿ ಕೂರೋದಲ್ಲಣ್ಣ, ನೀವು ಬೇರೆ ಬೋಲ್ಟ್ ನಟ್ ಹಾಕಿ ಟೈಟ್ ಮಾಡೋದಾದ್ರೆ ಅದು ಅಳ್ಳಾಡ್ತದೆ ಅಂದ್ರೆ ಒಪ್ಕೋಬೋದು.
ಹೌದಲ್ವಾ?
ಬರೀ ಸ್ಪ್ರಿಂಗು ಈ ಹೋಗಿ ರಾಡಲ್ಲೇ ಹೋಗಿ ಹಿಂಗೆ ಸ್ಪ್ರಿಂಗಿಗೆ ಲಾಕ್ ಆಗುತ್ತೆ ಅಷ್ಟೇ.
ಏನು ಆಲ್ಟ್ರ್ ಮಾಡೋಕ್ಕಾಗಲ್ವಾ ಇದಕ್ಕೆ ಯಾವುದು? ಹಾಂ.
ಗೈಸ್, ನಮ್ಮಪ್ಪ ಏನೋ ಲೂನಾ ಏನೋ ರಿಪೇರಿಗೆ ಏನೋ ಕೊಟ್ಟಿದ್ರು, ಏನೋ ಪಂಚರ್ ಏನೋ ಆಗಿತ್ತಂತೆ. ಓ, ಇದೇನೋ ಲೂನಾ ಕ್ಯಾಪು ಮೋಸ್ಟ್ಲಿ ಶೆಡ್ಡಲ್ಲೇ ಇರಬೇಕು. ಗೈಸ್, ಇವಾಗ ನಾನು ನಮ್ಮಮ್ಮ ಜೊತೆಗೆ ನಮ್ಮ ಮಾಮ ಇವಾಗ ಹಂಗೆ ಸಿಟಿಗೀಗ ಹೋಗ್ಬಿಟ್ಟು ಬರೋಣ ಅಂತ ಈಗ ಹೊರಟಿದ್ದೀವಿ ನಮ್ಮ ಮಾಮನ ಆಟೋದಲ್ಲೇ. ಸೊ ಚಲೋ, ಸಿಟಿಗೆ ಏನಕ್ಕೋ ನಂಗಂತೂ ಗೊತ್ತಿಲ್ಲ. ಬಾತ್ಲಾಗಿ ನಮ್ಮಮ್ಮ ಕರೆದ್ರು. ಅಕಸ್ಮಾತ್ ನಾನೇನಾದ್ರು ಬರಲ್ಲ ಅಂದರೆ ಆಮೇಲೆ ಅದೊಂದು ಎತ್ಕೋತಾರೆ, ನಾನು ಕರೆದ್ರೆ ಬರಲ್ಲ, ಬರೀ ನಿನ್ನ ಫ್ರೆಂಡ್ಸ್ ಕರೆದ್ರೆ ಹೋಯ್ತೀಯ ಅಂತ. ಅಲ್ವೇನಮ್ಮ?
ಹ್ಮ್
ನೀನು ಕರೆದಾಗ ನಾನು ಏನಾದ್ರು ಬರಲಿಲ್ಲ ಅಂದರೆ ಇದೊಂದು ಹೇಳ್ತೀಯ, ನಾನು ಕರೆದ್ರೆ ಬರಲ್ಲ, ನಿನ್ನ ಫ್ರೆಂಡ್ಸ್ ಕರೆದಾಗ ಮಾತ್ರ ಬರ್ತೀಯ ಅಂತ.
ಹ್ಮ್
ಹಾಂ.
ಇದು ಹೋಳಿಗೆ ಸಿಗುತ್ತಾ? ಎಷ್ಟು ಒಂದು?
ಯಾವ ಯಾವ ಹೋಳಿಗೆ ಬೇಕು?
ಕಾಯಿ.
ಕಾಯಿ ಹೋಳಿಗೆ 16 ರೂಪಾಯಿ. ಎಷ್ಟು ಬೇಕು?
ನಮಗೆ 50 ಬೇಕಾಗಿತ್ತು.
ಗೈಸ್, ಇವಾಗ ಕುರುಕ್ ತಿಂಡಿಗೆ ಹೋಗ್ಬಿಟ್ಟು ಈಗ ಒಬ್ಬಟ್ಟನ್ನೇ ಈಗ ನಮ್ಮಮ್ಮ ಆರ್ಡ್ರ್ ಮಾಡವ್ರೆ. ಏನಕ್ಕಮ್ಮ ಒಬ್ಬಟ್ಟು?
ಒಬ್ಬಟ್ಟು ಅಜ್ಜಿಗೆ ತಿನ್ನಂಗಾಗಿತ್ತಂತೆ ಅದಕ್ಕೆ.
ಓ, ಹೇಳ ಕ್ಲೀನಾಗಿ.
ನಮ್ಮೂರಲ್ಲಿ ಒಬ್ರು ಪ್ರೇಮಕ್ಕ ಅಂತ ಇದ್ರು, ಅವ್ರ ಮನೆ ಗೃಹಪ್ರವೇಶ.
ಹಾಂ.
ಅವ್ರಿಗಿಬ್ರಿಗೂ ವಯಸ್ಸಾಗಿದೆ, ಮಾಡಕ್ ಆಗಲ್ಲ ಮನೇಲಿ.
ಹಾಂ.
ಹಂಗಾಗಿ ಯಾರಾರ ಒಬ್ಬಿಟ್ಟು ಮಾಡ್ಕೊಡೋರಿದ್ರೆ ಹೇಳವ.
ನಾನಿದ್ನಲ್ಲ.
ಒಬ್ಬಿಟ್ಟು ಮಾಡ್ತೀಯ?
ಗೈಸ್, ನಮ್ಮಮ್ಮ ಆಟೋಯಿಂದ ಇಳ್ದ್ಬಿಟ್ಟು ಎಷ್ಟೋ ದೂರ ಈಗ ನಡೆಸ್ತವ್ರಪ್ಪ, ಏನಕ್ಕೆ ಅಂತ ಗೊತ್ತಿಲ್ಲ.
ಇಲ್ಲ, ಒಂದ್ 4 ಹೆಜ್ಜೆ ಅಷ್ಟೇ, ಒಂದ್ 4 ಹೆಜ್ಜೆ.
ಹಾ. ಅಲ್ಲ, ಈಗ ದೂರ.
ಪಾಪುಗೆ ಒಂದ್ ಚೈನ್ ತಗೋಣ.
ಓ, ಈಗ ಚಿನ್ನ ಬೆಳ್ಳಿ ಅಂಗಡಿಗ? ಗೈಸ್, ಚಿನ್ನ ಬೆಳ್ಳಿ ಅಂಗಡಿಗೆ ಇಲ್ಲ ಇದೆ.
ಇದೆಷ್ಟು ಬರುತ್ತೆ?
ನಾಳೆ ಇದ್ರೆ ನಾಳೆ ಬರೋಣ, ಇವತ್ತಿದ್ರೆ ಇವತ್ತು ಬರೋಣ, ಹಂಗೆ ಮಾಡಿ ಸರ್.
8 ಗ್ರಾಮ್.
ನಾಳೆ.
10 ಗ್ರಾಮ್ ಬರುತ್ತೆ. ಕೊಂಡಿಲ್ಲ ಸೇರಿ.
ಕ್ಯಾಶ ಕೊಟ್ಟಿದ್ದಾರೆ.
ಗೈಸ್, ಟೈಮ್ ಈಗ 7:30 ಆಗೈತೆ ಗುರು. ಯಪ್ಪ, ಎಷ್ಟು ಟೈಮ್ ಆಯ್ತು ಅಂದ್ರೆ ಇಲ್ಲೇ ಇವಾಗ ಡೈರೆಕ್ಟ್ ಈಗ ಮನೆಗೆ ತಾನೆ, ಈಗ ಎಲ್ಲೂ ಇಲ್ಲ.
ಇಲ್ಲ, ಅಲ್ಲಿ ಪಾತ್ರೆ ಅಂಗಡಿಗೆ ಹೋಗಿ ಒಂದ್ ಮಿಕ್ಸಿ ತಗೊಳ್ಳೋಣ.
ಮಿಕ್ಸಿ ಅದ್ ಯಾರ್ಗ ಮಿಕ್ಸಿ ಮಳಲೀಗ?
ಅಲ್ಲಿ ಮರಳಿಗೆ.
ಗೈಸ್, ಒಂದ್ ಚೈನು ಪಾಪುಗೆ ತಗೊಂಡು ಆಯ್ತು. ಇವಾಗ ಇಲ್ಲಿ ಪಾತ್ರೆ ಅಂಗಡಿ ಕಡೆಗೆ ಈಗ ಹೋಗ್ತಿದೀವಿ. ಇಲ್ಲೊಂದ್ ಫಸ್ಟ್ ಇದು ಬೇರೆ, ಒನ್ ವೇ ಬೇರೆ, ಹೆವಿ ವೆಹಿಕಲ್ಸ್.
ಒಡವೆ ಅಂಗಡಿಗೆ ಹೋಗಿ ದುಡ್ಡೆಲ್ಲ ಖಾಲಿ ಮಾಡ್ಕೊಂಡ್ ಬಂದ್ಬಿಟ್ಟಾರೆ.
ಇವಾಗ ಕಡಿಮೆಗೆ ಹಾಕೊಡ್ತಾರೆ ತಗ.
ಓ, ನಾನು ಮಿಕ್ಸಿ ಜಾರ್ ಇದು ಬ್ಲೇಡ್ ಹೋಗ್ಬಿಟ್ಟೈತೆ, ತರೋಣ ಅನ್ಕೊಂಡ್ ಮರ್ತ್ಬಿಟ್ ನೋಡ.
ಸಖತ್ತಾಗಿ ಚೆನ್ನಾಗಿದಾವ ಮಾತ್ರ.
ಬಾಳ್ಕೆ ಚೆನ್ನಾಗ್ ಬರುತ್ತೆ ಯೂಸ್ ಮಾಡೋದ್ರಲ್ಲಿ. ಮತ್ತೆ
ತಗ ಇದು. ಗೈಸ್, ಪಾತ್ರೆ ಅಂಗಡಿಗೆ ಹೋಗಿ ಮಿಕ್ಸಿನೂ ಎಲ್ಲ ತಗೊಂಡು ಆಯ್ತು. ಇವಾಗ ಡೈರೆಕ್ಟ್ ಈಗ ಮನೆ. ಸದ್ಯ ಯಾವಾಗ ಮನೆಗೆ ಹೋಗ್ತೀನಿ ಅನ್ನಂಗೆ ಅನ್ಸಿತ್ತು. ನಾನು ಇದೇ ಕಾರಣಕ್ಕೆ ಸಿಟಿಲಿ ಬರಕ್ ಇಷ್ಟನೇ ಪಡಲ್ಲ.
ಹುಡುಗರ ಜೊತೆ ಕರೆದ್ರೆ ಮಾತ್ರ ಓಡ್ತಾನೆ.
ಏನಿಲ್ಲ, ಇದೇನಾ? ಇನ್ನೊಂದು ಬಿದ್ದೋಗೈತಿ ಇಲ್ಲಿ. ಗೈಸ್, ಇದು ಕವರ್ ಒಳಗಡೆ ಇರೋದು ನಮ್ಮ ತಾತಂಗೆ ಶೂಸು, ಗದ್ದೆಗೆಲ್ಲ ಹಾಕೊಳಕ್ಕೆ ಶೂಸ್ ಇದು. ಏನಕ್ಕೆ ಅಂದ್ರೆ ಗೊತ್ತಲ್ಲ, ಗದ್ದೆಲೆಲ್ಲ ಫಸ್ಟ್ ಈ ಮಳೆಲೆಲ್ಲ ಫುಲ್ಲು ಕೆಸರೆಲ್ಲ ಇರುತ್ತೆ.
ಹೆಸ್ರಿಗಲ್ಲ, ಮುಳ್ಳು ಹೊಡಿಯುತ್ತೆ ಕಾಲಿಗೆ ಅಂತ.
ಅದಕ್ಕ
ಇದು ಅಪ್ಪನ ಶೂಸು, ಇದು ಗಾನವಿ ಕ್ರೀಮು.
ಕ್ರೀಮು ಬೆಳ್ಳಗಾಗ್ಲಿ ಅಂತನಾ?
ಅಲ್ಲ, ಖಾಲಿ ಆಗಿತ್ತು. ಸರಿ ಅಮ್ಮಣ್ಣ, ಬರ್ತೀಯಾ?
ಸರಿ ಅಮ್ಮಮ್ಮ, ಹ್ಞೂ ಹೋಗಿ ಬನ್ನಿ.
ಹ್ಞೂ, ಚೆನ್ನಾಗಿತ್ತು.
ಡಿಸೈನ್ ಎಲ್ಲ ಚೆನ್ನಾಗೈತಲ್ವ?
ಹ್ಞೂ.
ಇದು ಗಟ್ಟಿ ಬರುತ್ತೆ. ಇದು ಮಾಂಗಲ್ಯ ಚೈನಿಗೆ ಹಿಂಗೆ ಮಾಡಿಸ್ಕೊತಾರಂತೆ.
ಹಾಂ. ಹೌದಾ? ಹ್ಞೂ.
ಎಂತ ಇದೆ ಇದು ಡಿಸೈನ್ ಚಿನ್ನಿ?
ಇದು ಕರಪ್ ಮರ್ತೆ ಹೋಯ್ತಲ್ಲ ಅದು, ಏನೋ ಡಿಸೈನ್ ಹೇಳಿದ್ರು. ಕರಾಬ್ ಸುಂದರಿ, ಕರಾಬ್ ಸುಂದರಿ.
ಖರಾಬ್ ಸುಂದರಿ.
ಹ್ಞೂ ಹಲೋ, ಹೇಳಿ ಶರತ. ಗೈಸ್, ಇವನ್ ರಾಗು ಎಂಥ ಕೆಲಸ ಮಾಡೋನೆ ಅಂದರೆ, ಇವತ್ತು ಸಂತೆ ಇತ್ತು ಮಂಗಳವಾರ. ಈಗ ಸಂತೆಗೆ ಹೋಗ್ಬಿಟ್ಟು 50 ರೂಪಾಯಿದು ಟೊಮೊಟೊ ಹಣ್ಣು ತಗೊಬಿಟ್ಟು ಬಂದವನೆ. 50 ರೂಪಾಯಿಗೆ 3 ಕೆಜಿ ಹಾಕ್ಕೊಟ್ಟವ್ರೆ.
ಅಜ್ಜಿ ಅವ್ನು ಒಂದು 50 ರೂಪಾಯಿ 3 ಕೆಜಿ ಅಂತಂದ್ರ ಆಯ್ತಾ?
ಹಾಂ ಹಾಂ
ನನ್ಗೆ ಬೇಡ ಸಾಕು, ಒಂದು 4 ಹಣ್ಣು ಕೊಡಿ ಒಂದು 20 ರೂಪಾಯಿಗೆ ಅಂತಂದ್ರೆ, ಏ 50 ರೂಪಾಯಿ 3 ಕೆಜಿ ತಗೋ ತಗೋ ತುಂಬ ಕಳ್ಸೇ ಬಿಡೋದ.
ಹಾಂ
ನಾನು ಏನು ಮಾಡೋದಾಗ ನಾವೇನು 3 ಕೆಜಿ ತಗೊಂಡೇನು ಅದೇ
ಏನಲ್ಲ ಇಲ್ಲಿ ಏನ್ ಗೊತ್ತಾ, ಟೊಮೊಟೊ ಸುಮಾರು ಲೋ ನೀನ್ ಮುಖ ಕಚ್ಕ ಎಷ್ಟು ಬೆಳ್ಳಗಾಗ್ತೀಯ ಇಲ್ಲ.
ಅಲ್ಲಿ ಅಲ್ಲಿ ಬಾಲ್ ನೋಡ್ಬಾ, ಇಷ್ಟೈತೆ ಅದಿಷ್ಟು ಡೈಲಿ ಹಚ್ಕೊಂಡ್ರೆ ಖಾಲಿ ಆಗಲ್ಲ.
ಶರತನ್ ಸೀಕ್ರೆಟ್ ಏನ್ ಅನ್ಕಂಡೆ?
ಏನೋ ಹೊಸ್ದಾಗಿ ರೀಲ್ಸ್ ಸಕ್ಕದಾಗೈತೆ, ಹೋಗ್ ಹೋಗ್ ಹೋಗ್.
ಚೆನ್ನಾಯ್ತಾ?
ಅಮ್ಮ, ಇದು ಕವರ್ ಕೊಡಮ್ಮ. ಅವನು ರಾಗು ಟೊಮಾಟೊ ಹಣ್ಣು ಕೊಡ್ತಾನಂತೆ.
ಏನಕ್ಕವ ಅವೆಲ್ಲ?
ಏನಕ್ಕಂತೆ?
ಅವನು 50 ರೂಪಾಯಿ ತಗೊಂಡಂತೆ, ಅವ್ರೇನೋ 3 ಕೆಜಿ ಹಾಕೊಟ್ರಂತೆ. ಅದಕ್ಕೆ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು.
ಜ್ಯೂಸ್ ಮಾಡ್ಕೊಂಡು ಕುಡೀರಿ ಅನ್ನು.
ಯಬ್ಬವು ಬಾ ಯಬ್ಬವು ಮೇಘ.
ಲೋ, ನಮ್ಮ ಅಪ್ಪ ಜ್ಯೂಸ್ ಮಾಡ್ಕೊಂಡು ಕುಡೀರಿ ಅಂದ್ರು ಕಣ.
ಓ, ಇದ್ಯಾ ಜ್ಯೂಸ್ ಮಾಡ್ತಾರೋ?
ಟೊಮಾಟೊ ಹಣ್ಣು ಜ್ಯೂಸಾ?
ಹ್ಞೂ, ಎಷ್ಟು?
ಟೊಮಾಟೊ ಹಣ್ಣಿಂದ ಯಾವ ಜ್ಯೂಸು?
ಟೊಮೊಟೊ ಜ್ಯೂಸು. ಇನ್ನು ಯಾವ ಜ್ಯೂಸು ಅಂದ್ರೆ?
ಕ್ಯಾರೆಟ್ ಜ್ಯೂಸ್ ಬೇಡವಾ?
ಅದನ್ನು ಹಾಕೊಳ್ಳಿ ಅಣ್ಣ, ಸ್ವಲ್ಪ ಹಾಕು.
ಕೈ ಇಟ್ಕಲ್ಲ.
ಸಾಂಬಾರ್ ಸೊಪ್ಪೆಲ್ಲ ಹಾಕೊಡ್ತಾನತ್ಲಾಗಿ. ಟೀ ಇಟ್ಟಿದ್ಯಾ? ಹ್ಞೂ, ಮಾಡಮ್ಮ, ಯಾಕೋ ಸ್ವಲ್ಪ ತಲೆ ಬೇರೆ ನೋತೈತೆ. ಗೈಸ್, ಅಲ್ಲಿ ಕುರುಕ್ ತಿಂಡಿಲಿ ನಮ್ಮಮ್ಮ ಹಂಗೆ ಚಕ್ಲಿ ಮತ್ತೆ ಇದ್ದೆರಡು ತಗೊಂಡ್ರು ಕುರುಕ್ಲು ತಿಂಡಿ. ಟೀ ಸ್ವೀಟ್ ಆಗೈತಾ ಅಥವಾ ಕರೆಕ್ಟ್ ಆಗೈತಾ ಪಾಪ?
ಕರೆಕ್ಟಾಗಿದೆ.
ಕರೆಕ್ಟ್ ಆಗೈತಾ? ನಂಗೂ ಆ್ಯಕ್ಚುಲಿ ಸ್ವಲ್ಪ ಸಪ್ಪೆ ಅನಿಸ್ತೈತೆ. ಚಕ್ಲಿ ತಿಂತಿದ್ನಲ್ಲ, ಅದಕ್ಕೆ ಏನೋ.
ಸಿಹಿ ತಿನ್ಬೇಕಾದ್ರೆ ಆದ್ರೆ ಅದು ನಿನಗೆ ಪಪ್ಪಂಗೆ ಸಪ್ಪೆನೆ, ನಾನು ಲೋಟಕ್ಕೆ ಸಕ್ಕರೆ ಹಾಕೊಂಡಿದ್ದೀನಿ.
ಹ್ಞೂ, ಸಪ್ಪೆ ಅನಿಸುತ್ತೆ.